ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾವಿಲ್ಲಿ ಹುರಿಕುಂಬಿರೋ ನಮ್ಮ ಕೆರವಾಶೆ ಗ್ರಾಮಕ್ಕೆ ಬಂದಿದ್ವಿ ಗದ್ದೆಗೆ. ನಮ್ಮ ಜನಾರ್ದನ್ ಅವರ ಹೆಲ್ಮೆಟ್ ಹಾಕೊಂಡಿವ್ರು. ನಮಗೆ ಏನು ಗೊತ್ತಾ, ತುಂಬ ಜನಕ್ಕೆ ಇದು ಕನ್ನಡನ ಇಂಗ್ಲೀಷಾ ಅಂತ ಸ್ವಲ್ಪ ಕನ್ಫ್ಯೂಷನ್ ಇದೆ. ಈ ರೋಗಕ್ಕೆ ಕನ್ನಡ ಇಂಗ್ಲೀಷ್ ಗೊತ್ತಾಗಲ್ಲ, ಅರ್ಥ ಆಯ್ತಾ? ಯಾಕಂದರೆ ನೋಡಿ, ನಾನು ಮೊನ್ನೆನೂ ವಿಡಿಯೋ ಮಾಡಿ ಹೇಳಿದ್ದೆ ನಿಮಗೆ, ಒಂದು ಕನ್ನಡ ಒಂದು ಇಂಗ್ಲೀಷ್ ಇದೆ ಅಂಥೇಳಿ. ನಿಮಗೆ ಇಷ್ಟು ಈಸಿ ಮಾಡಿಕೊಟ್ಟಿದ್ದೀನಿ ಅಂದರೆ ನಮಗೆ ಸ್ಟಾಕ್ ಇಡಲಿಕ್ಕೆ ತುಂಬ ಸಮಸ್ಯೆ ಆಗಿಬಿಡುತ್ತೆ ಹಿಂಗಾದರೆ. ನೋಡಿ, ಈಗ ಒಂದು ಪೇನ್ ಇನ್ ಫಿಂಗರ್ಸ್ ಅಂತಿದೆ, ಬೆರಳಿನಲ್ಲಿ ನೋವು. ಇದನ್ನು ನೋಡ್ಕೊಂಡ್ಬಿಟ್ಟು 602 602 ಎಲ್ಲಿದೆ ಈಗ? 602 692 602 602 602 602. ನೋಡಿ ಇಲ್ಲಿ 602 ಏನಿದೆ ಅದಕ್ಕೆ ಪ್ರೋಟೋಕಾಲು 602ಗೆ ಪೇನ್ ಇನ್ ಫಿಂಗರ್ಸ್ ಅಂತಿದೆ. ಇಲ್ಲಿ ಕನ್ನಡ ಕೊಟ್ಟರೆ ನಮಗೆ ಸ್ಪೇಸ್ ತುಂಬ ಕಷ್ಟ ಆಗುತ್ತೆ. ಇಂಗ್ಲೀಷಲ್ಲಿ ಇರೋದ್ರಿಂದ ಇಲ್ಲಿ ನೋಡಿಕೊಂಡು ಜಸ್ಟ್ ಅಪ್ಲೈ ಮಾಡೋದು. ಅಕ್ಯುಪ್ರೆಷರ್ ಮಾಡಬೇಕಾ, ಕಲರ್ ಥೆರಪಿ ಮಾಡಬೇಕಾ, ಅಥವಾ ಇದು ಮಾಡಬೇಕಾ? ಒಂದೊಂದು ಪ್ರೋಟೋಕಾಲ್ಗಳಲ್ಲಿ 4 ಬಂದ್ಬಿಟ್ಟಿದೆ. ಫಾರ್ ಎಕ್ಸಾಂಪಲು ಆರಿಕ್ಯುಲರ್ ಬಂದ್ಬಿಟ್ಟಿದೆ ನೋಡಿ. ಈಗ ಇನ್ನೊಂದು ಪ್ರಾಬ್ಲಮ್ ಇದು ಪಾರ್ಕಿನ್ಸನ್ ಡಿಸೀಸ್ಗೆ ಅಕ್ಯುಪ್ರೆಷರು, ಕಲರು, ಸೀಡ್ಸು ಮತ್ತು ಆರಿಕ್ಯುಲರು, ಹೀಗೆ 4-4 ಪ್ರೋಟೋಕಾಲ್ಗಳು ಎಲ್ಲದರಲ್ಲಿದೆ. ಸೊ ಹಾಗಾಗಿ ನೀವು ಕನ್ನಡ ಇಂಗ್ಲೀಷ್ ಅಂತ ಟೆನ್ಷನ್ ತೊಗೊಳಕ್ಕೋಬೇಡಿ, ಜಸ್ಟ್ ಅಪ್ಲೈ ಮಾಡ್ಕೊಳ್ಳೋ ಅಷ್ಟೇ. ಡ್ರೈವ್ ಕಾಪ್ಗಳಿದೆ, ಕಲರು ಇದು ಮತ್ತು ಸೀಡ್ ಥೆರಪಿ ಮತ್ತು ಆರಿಕ್ಯುಲರು. ಕಾನ್ಸೆಪ್ಟ್ಗಳು ಮಾತ್ರ ಇಂಗ್ಲೀಷಲ್ಲಿದೆ, ಯಾಕಂದರೆ ಅದು ವರ್ಲ್ಡ್ ವೈಡ್ ಹೋಗೋದು ಬುಕ್ಕು. ಹಾಗಾಗಿ ನಮಗೆಲ್ಲಾನು ಒಂದೊಂದು ಇಟ್ಕೊಂಡು ಕುಂತ್ರೆ ಸ್ಟಾಕ್ ಕ್ಲಿಯರ್ ಮಾಡೋಕ್ಕಾಗಲ್ಲ.
ಇದೆಲ್ಲ ಕಾನ್ಸೆಪ್ಟನ್ನು ಕನ್ನಡದಲ್ಲಿ ಫಸ್ಟ್ ಬುಕ್ಕಲ್ಲಿ ಬಂದಿತ್ತು, ಫಸ್ಟ್ ಎಡಿಷನ್.
ಬುಕ್ಕಲ್ಲಿ ಇದೆ ಅದು. ಬಟ್ ಏನಿದ್ರೆ first book second book difference ಇದೆ. ಅದರಲ್ಲಿ 50 ಪ್ರೋಟೋಕಾಲ್ ಕೊಟ್ಟಿದ್ದು, ಇದರಲ್ಲಿ 350 ಪ್ರೋಟೋಕಾಲ್ ಕೊಟ್ಟಿದ್ದಾವೆ. ಇಲ್ಲಿ ನೋಡಿ,
ಅದನ್ನ ಲಾಂಚ್ ಮಾಡಿದಾಗ್ಲೂ ಸಹ ತುಂಬಾ ಜನ ಹೇಳಿದ್ದು ನಮ್ಗೆ ಕನ್ನಡ ಅಷ್ಟೊಂದು ವಿವರವಾಗಿ ಓದ್ಲಿಕ್ಕೆ ಬರೋದಿಲ್ಲ, ಗೊತ್ತಾಗೋದಿಲ್ಲ, ಇಂಗ್ಲಿಷ್ನಲ್ಲಿಲ್ವಾ ಅಂತ. ಹಾಗಾಗಿ ಎರಡನೇ ಎಡಿಷನ್ ಅಲ್ಲಿ ಇಂಗ್ಲಿಷ್ನಲ್ಲಿ ಮಾಡ್ತಾ ಇರೋದು. ಮತ್ತೆ ಈಗ ಎಲ್ಲ ಏನು ಅಂದ್ರೆ ಎಲ್ರ ಹತ್ರನೂ ಈ ಸ್ಮಾರ್ಟ್ ಫೋನ್ ಇರೋದ್ರಿಂದಾಗಿ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡುವಾಗ ಯಾವ್ದ್ರಲ್ಲಿ ಮೆಸೇಜ್ ಮಾಡೋದು ಸುಮಂತ್ ನೀನು?
WhatsApp,
ಯಾರಿಗಾದ್ರೂ ಮೆಸೇಜ್ ಕಳಿಸ್ಬೇಕು ಅಂದ್ರೆ
WhatsApp, WhatsApp,
Ajeesh ಶುಂಠಿಯಿಂದ
ಕನ್ನಡದಲ್ಲ ಇಂಗ್ಲಿಷ್ ಅಲ್ಲ?
English.
ಹಾ, ಇಂಗ್ಲಿಷ್. <laughs> ಎಂತ ಹಳ್ಳಿಗೆ ಹೋದ್ರುನು ಇಂಗ್ಲಿಷ್ನಲ್ಲೇ ಎಲ್ಲಾರುನು ಮಾತುಗಳನ್ನ ಆಡೋದು ವಾಟ್ಸಪ್ನಲ್ಲಿ.
ಇಲ್ಲ, ಇವರಿಗೆ ತೊಂದರೆ ಆಗ್ಬಾರ್ದು ಅಂತಾನೆ ಕೊಟ್ಟಿರೋದು ಇಂಗ್ಲೀಷ್ ಕನ್ನಡನೇ.
ಎಲ್ಲ ಇಂಗ್ಲಿಷ್ ಓದಿಲ್ಲ ಬರ್ದಿಲ್ಲ ಆದ್ರೂ ಇಂಗ್ಲಿಷ್ನಲ್ಲೇ ಟೈಪ್ ಮಾಡಿ ಕಳಿಸುವಷ್ಟು ಜಾಣರಾಗಿದ್ದಾರೆ. ಸೊ ಎಲ್ಲ ಕಡೆ ಇಂಗ್ಲಿಷ್ನಲ್ಲಿ ಸಮಸ್ಯೆ ಅಂತೂ ಬರೋದಿಲ್ಲ. ಈಗ ಕನ್ನಡ ಇಂಗ್ಲಿಷ್ನಲ್ಲಿ ಎರಡೂ ಕಡೆ ಎರಡೂ ಭಾಷೆಗಳು ಹಾಕಿರೋದ್ರಿಂದಾಗಿ ಈ ಪುಸ್ತಕ ಏನು ಅಂದ್ರೆ ನಮ್ಮ ಕನ್ನಡದ ಹೆಮ್ಮೆ. ಈ ಪುಸ್ತಕ ಎಲ್ಲ ಕಡೆ ಹೋಗ್ಬೇಕು, ಎಲ್ಲ ಜನರಿಗೂ ತಲುಪಬೇಕು. ಈಗ ನೋಡಿ, ತಮಿಳ್ ಮಾತಾಡೋರು ಇರ್ತಾರೆ, ತೆಲುಗು ಮಾತಾಡೋರು ಇರ್ತಾರೆ, ಕೊಂಕಣಿ ಮಾತಾಡೋರು ಇರ್ತಾರೆ, ತುಳು ಭಾಷೆ ಮಾತಾಡೋರು ಇರ್ತಾರೆ ನಮ್ಮ ರಾಜ್ಯದಲ್ಲೇನೆ, ಕೂರ್ಗೀಸ್ ಇರ್ತಾರೆ. ನಮ್ಮ ರಾಜ್ಯದಲ್ಲಿನೇ ಇಷ್ಟೊಂದೆಲ್ಲ ಭಾಷೆ ಇರುವಾಗ ನಾವು ಇದನ್ನ ಎಲ್ರಿಗೂ ಅರ್ಥ ಆಗೋ ರೀತಿನಲ್ಲಿ ನಾವು ಪ್ರಕಟಿಸಿದ್ರೆ ತುಂಬಾ ಒಳ್ಳೇದು. ಆದ್ರೆ ಫಸ್ಟ್ ಪೇಜ್ಗಳಲ್ಲೇ ನಿಮ್ಗೆ ಡಿಸೀಸ್ ಹೆಸರು ಕನ್ನಡ ಮತ್ತೆ ಇಂಗ್ಲಿಷ್ ಎರಡರಲ್ಲೂ ಇರೋದ್ರಿಂದಾಗಿ ಭಾರಿ ಸುಲಭ ಆಗುತ್ತೆ ಇದು.
ಟ್ರೀಟ್ಮೆಂಟ್ ತೋರಿಸಿದ ಹಾಗೆ, ಸರ್ ತೋರಿಸಿದ ಹಾಗೆ ಟ್ರೀಟ್ಮೆಂಟು ತುಂಬ ಈಸಿ. ಅದನ್ನ ನೋಡ್ಕೊಳ್ಳೋದು, ಆಕ್ಯುಪ್ರೆಷರ್ ಮಾಡ್ಕೊಳ್ಳೋದು, ಕಲರ್ ನೋಡ್ಕೊಳ್ಳೋದು, ಹಚ್ಕೊಳ್ಳೋದು, ಸೀಡ್ಸ್ ನೋಡ್ಕೊಳ್ಳೋದು, ಅದನ್ನು ಹಾಕ್ಕೊಳ್ಳೋದು ಅಷ್ಟೇ. Very easy.
ಆಮೇಲೆ ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್ ಕೂಡ ಕವರ್ ಮಾಡಿದ್ದೇವೆ. ಯಾರಿಗೂ ಕಷ್ಟನೇ ಆಗಲ್ಲ ಇದು, ಜಸ್ಟ್ ತೊಗೊಂಡು ಅಪ್ಲೈ ಮಾಡೋದಷ್ಟೇ. ಎಷ್ಟು ಈಸಿ ಮಾಡಿದ್ದೇವೆ ಅಂದರೆ ಈ ಸ್ಟಾಕ್ ಇಡ್ಲಿಕ್ಕೂ ನಮಗೆ ಅಷ್ಟು ಸಮಸ್ಯೆ ಆಗಬಾರ್ದು. ಎಲ್ಲನೂ over all full smooth drive ಅನ್ಬೋದು ಇದನ್ನ. ಅಷ್ಟು ನೋಡಿ ಈ ಥರ ಇದೆ. ಇದು ಆ್ಯಕ್ಚುಲಿ 340 ಇದೆ, 350 ಆಗಬೇಕು. ಅದು ನೆಕ್ಸ್ಟ್ ಬುಕ್ಕಲ್ಲಿ ನಿಮಗೆ ಅಪ್ಡೇಟ್ ಆಗುತ್ತೆ. ಇದು ಡ್ರಗ್ಲೆಸ್ಸು, ಅದು ಮೆಗಾ ಸಂಜೀವನಿ, ಇದು ಪಾಕೆಟ್ ಸಂಜೀವನಿ. ಇಷ್ಟಾಗುತ್ತೆ ನೋಡಿ ಸೈಜು. ಎಲ್ಲರೂ ಕಾರಲ್ಲಿ ಇಟ್ಕೊಂಡು ಹೋಗುವಷ್ಟು ಆಗುವಷ್ಟು 2.5 kg ಬರುತ್ತೆ, 3 kg ಬರ್ಬೋದು, 2.5 kg ಬರುತ್ತೆ ಹೆಚ್ಚು ಕಡಿಮೆ ಅದು. ಇಷ್ಟು ಚೆನ್ನಾಗಿದೆ ಬುಕ್ಕು. ಮತ್ತೆ ಯಾಕ್ ತಡ ಮಾಡಿ. ಇದು ನೋಡಿ, ಇದು ಪ್ರೈಸ್ ಈಗ 2499 ಇದೆ. ಈಗ ನಿಮಗೆ ನಂಬರ್ ಕೊಟ್ಟಿದ್ದಲ್ಲ ಇಲ್ಲಿ, ಆ ನಂಬರ್ಗೆ ನೀವು ಮೆಸೇಜ್ ಮಾಡಿದ್ರೆ ನಿಮ್ಮ ಪೇಮೆಂಟ್ ಲಿಂಕ್ ಬರುತ್ತೆ. ವೆಬ್ಸೈಟ್ ಅದು ವೆಬ್ಸೈಟ್ ಮೂಲಕ ಮಾತ್ರ ಮಾಡಬೇಕು, ಮ್ಯಾನುವಲ್ ತೊಗೊಳ್ಳಲ್ಲ ನಾವು. ಅಲ್ಲಿ ನಿಮಗೆ ಒಂದು 15, 20ರಿಂದ 22 ದಿವಸ ಒಳಗಡೆ ನಿಮ್ಮ ಮನೆಗೆ ಹೋಮ್ ಡೆಲಿವರಿ, ಡೆಲಿವರಿ ಕೊರಿಯರ್ ಮುಖಾಂತರ ನಿಮ್ಮ ಮನೆಗೆ ಬರುತ್ತೆ. ಕನ್ಫರ್ಮೇಷನು ಮೇಲ್ ಮತ್ತು ವಾಟ್ಸಪ್ ಬರುತ್ತೆ. ಅಲ್ಲಿ ತನಕ ವೇಟ್ ಮಾಡಿ.
ಮೊದಲನೇ ಪುಸ್ತಕ ಬಿಡುಗಡೆ ಮಾಡಿದಾಗ ತುಂಬ ಜನ ಹೇಳೋರು, ಸರ್ ನನಗಿರೋ ಕಾಯಿಲೆ ಇದರಲ್ಲಿ ಇಲ್ಲ ಟ್ರೀಟ್ಮೆಂಟು, ನನಗಿರೋ ಕಾಯಿಲೆ ಇದರಲ್ಲಿ ಇಲ್ಲ ಟ್ರೀಟ್ಮೆಂಟು ಅಂತ. ಹಾಗಾಗಿ 350ಕ್ಕೂ ಹೆಚ್ಚು ಕಾಯಿಲೆಗಳಿಗೆ ಈ ಚಿಕಿತ್ಸೆಗಳನ್ನ ಈ ಪುಸ್ತಕದಲ್ಲಿ ತಂದಿರೋದು ಒಂದು ಮಹತ್ತರವಾದ ಕಾರ್ಯನೇ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ರೀತಿಯಾದಂಥ ಪುಸ್ತಕ ನಾವು ಆಲ್ರೆಡಿ ಹೇಳ್ದಂಗೆ ಎಲ್ಲೂ ನಿಮಗೆ ಸಿಗೋದಿಲ್ಲ, ಯಾವುದೇ ಪ್ರಪಂಚದ ಯಾವುದೇ ಮೂಲೆಗೆ ಹೋದ್ರೂ ನಿಮಗೆ ಸಿಗೋದಿಲ್ಲ. ಆ ಥರ ಕಾಂಬಿನೇಷನಲ್ಲಿ ಈ ಪುಸ್ತಕ ಹೊರಗೆ ಬಂದಿದೆ. ಮೊದಲನೇ ಪುಸ್ತಕನ ನಮಗೆ ಅರಿವಿಲ್ದಿರೋ ರೀತಿನಲ್ಲಿ ತುಂಬ ಜನ ತೆಗೆದು ಅದನ್ನ ದೇವಸ್ಥಾನದಲ್ಲಿ ಇಡೋದು, ದೇವ್ರ ಪೂಜೆ ಮಾಡೋದು, ಅದನ್ನ ಈ ಭಗವದ್ಗೀತೆ ಮಹಾ ಪವಿತ್ರ ಗ್ರಂಥ ಅಂತ ತುಂಬ ಜನ ಅದನ್ನ ಪೂಜೆ ಮಾಡಿ ಅದನ್ನ ಸ್ವೀಕರಿಸಿದ್ದೀರಾ. ಇದು ರೀತಿ ಇದೂ ಅಷ್ಟೇ, ಎಲ್ಲ ಕಾಯಿಲೆಗಳನ್ನ ಇದು ಗುಣ ಮಾಡುವಷ್ಟು ಈ 4 ತರಹದ ಟ್ರೀಟ್ಮೆಂಟ್ಗಳು ಇದರಲ್ಲಿ ಮೆನ್ಷನ್ ಆಗಿರೋದ್ರಿಂದಾಗಿ ಇದನ್ನು ಸಹ ಒಂದು ಪವಿತ್ರ ಗ್ರಂಥವಾಗಿ ಈಗ ನಿಮ್ಮ ಮುಂದಿನ ಪೀಳಿಗೆಗೆ ನಾವು ಆದಷ್ಟು ಈ ಮೂರ್ ಮೂರ್ ಪೀಳಿಗೆಗೆ ಈ ಪುಸ್ತಕ ಎಲ್ರಿಗೂ ಮನೆಯಲ್ಲಿ ಬರಲಿ ಅನ್ನೋ ಒಂದು ಉದ್ದೇಶದಿಂದಾಗಿನೇ ಇದನ್ನೆಲ್ಲ ಒಂದೊಂದು ಪಿಕ್ಚರ್ ಇರ್ಬೋದು, ಕಲರ್ ಇರ್ಬೋದು, ಪೇಪರ್ ಕ್ವಾಲಿಟಿ ಇರಬಹುದು, ಪ್ರತಿಯೊಂದನ್ನು ಈ ಮುಂದಿನ 3 ಪೀಳಿಗೆವರೆಗೂ ಈ ಪುಸ್ತಕ ಬಳಕೆಯಾಗುವಂತಹ ರೀತಿನಲ್ಲಿ ಇದನ್ನ ಪ್ರಿಂಟ್ ಮಾಡಿಸ್ತಿರೋದು. ಹಾಗಾಗಿ ಸ್ವಲ್ಪ ಇದಕ್ಕೆಲ್ಲ ಸಮಯ ತಗೊಳುತ್ತೆ, ಮತ್ತೆ ಇದನ್ನ ಕೇರ್ಫುಲ್ ಆಗಿ ನಾವು ಪ್ಯಾಕೇಜ್ ಮಾಡಿ ನಿಮ್ಮ ಮನೆವರೆಗೂ ತಲುಪಿಸ್ಬೇಕು ಅಂದ್ರೆ ಸ್ವಲ್ಪ ಸಮಯ ತಗೊಳುತ್ತೆ. ಹಾಗಾಗಿ ಸ್ವಲ್ಪ ಇದರ ಬಗ್ಗೆ ನೀವು ಅರಿವು ಮೂಡಿಸಿ ಬೇರೆಯವ್ರಿಗೆಲ್ಲರಿಗೂ ಈ ಪುಸ್ತಕನ ಪ್ರತಿಯೊಂದು ಮನೆಯಲ್ಲೂ ಈ ಪುಸ್ತಕ ಒಂದು ಗ್ರಂಥವಾಗಿ ಉಳಿಬೇಕು. ಆರ್ಡರ್ ಮಾಡಲಿಕ್ಕೆ ನೀವು ಎನ್ಕರೇಜ್ ಮಾಡಿ.
ಧನ್ಯವಾದ. ಇವರು ನಮಗೆ ಏನಪ್ಪ ಪದಾರಂಚನೆ
ಕರುಣಾಕರ್.
ಏನೋ ಒಂದು ಮನೆ ಹತ್ರ ಜಾಲ. ಹಾಂ, ಇವ್ರ ರಿಕ್ಷಾದಲ್ಲಿ ಬಂದಿದ್ದು ನಾವು ಕೆರವರ್ಷಗೆ. ನಮ್ಮದು ನಮ್ಮ ವಾಹನ ಸ್ವಲ್ಪ ರಿಪೇರಿ ಇತ್ತು, ಹಾಗಾಗಿ. ಅಲ್ಲಿ ನಮ್ಮ ಜೈ ಜನಾರ್ದನ್ ಅವರು ಇದ್ದಾರೆ ನೋಡಿ, ಅವರು ಈ ಗದ್ದೆಯ ಓನರ್ ಅಂತ ಬಂದ್ವಿ. ಧನ್ಯವಾದ.